ಸಭಾಪತಿಗಳೇ, 6 ರುದ್ರಭೂಮಿಗಳಿದ್ದರೂ ಇತರ ಗ್ರಾಮಗಳೇ ಆಧಾರ. ಕಟ್ಟಡದ ಆವರಣದ ಸುತ್ತಲೂ ಹಬ್ಬಿಕೊಂಡಿದೆ ಗಿಡಗಂಟಿ, ಅಲ್ಲಲ್ಲಿ ಕಸಗಡ್ಡಿ, ನೀರಿನ ಬಾಟಲಿ, ಬೇಕಿದೆ ಸಮರ್ಪಕ ನಿರ್ವಹಣೆ ಎಂಬ ಶೀರ್ಷಿಕೆಯಡಿಯಲ್ಲಿ ಹೊಸದಿಗಂತದ ಪತ್ರಿಕೆಯಲ್ಲಿ ವರದಿಯಾಗಿರುತ್ತದೆ. ಅಸಮರ್ಪಕ ನೀರಿನ ವ್ಯವಸ್ಥೆ, ಕುಸಿದು ಬಿದ್ದಿರುವ ಆವರಣ ಗೋಡೆ, ಅಸಮರ್ಪಕ ನಿರ್ವಹಣೆ ಕೊರತೆಯಿಂದಾಗಿ ಉಪಯೋಗ ಶೂನ್ಯ. ಇದು ಬೆಳ್ತಂಗಡಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ 6 ರುದ್ರಭೂಮಿಗಳಲ್ಲಿ ಕಾಡುತ್ತಿರುವ ಸಮಸ್ಯೆಯಾಗಿದೆ. ಇದರಿಂದಾಗಿ ಅನಿವಾರ್ಯ ಸಂದರ್ಭಗಳಲ್ಲಿ ನೆರೆಯ ಗ್ರಾಮಗಳನ್ನೇ ಆಶ್ರಯಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು 10,000ಕ್ಕೂ ಹೆಚ್ಚು ಜನಸಂಖ್ಯೆಯುಳ್ಳ ಪಟ್ಟಣ ಪಂಚಾಯಿತಿ ಇದಾಗಿದ್ದು, ಇದರ ಭೌಗೋಳಿಕ ವಿಸ್ತೀರ್ಣ 8.5 ಕಿಲೋಮೀಟರ್. ಇಲ್ಲಿ ಕ್ರೀಡಾಂಗಣದ ಬಳಿ 65 ಸೆಂಟು ಜಾಗದಲ್ಲಿ, ರೆಂಕದಗುತ್ತು ಕೆಳಂಗಡಿಯಲ್ಲಿ 2.04 ಎಕರೆ, ಸುದೆ ಮಗೂರಿನಲ್ಲಿ 85 ಸೆಂಟ್ಸು, ಹುಣಸೆಕಟ್ಟೆಯಲ್ಲಿ 70 ಸೆಂಟ್ಸು, ಜೈನಪೇಟೆಯಲ್ಲಿ 76 ಸೆಂಟ್ಸು ಹಾಗೂ ನಗರದ ಪಕ್ಕದ ಲೈಲದ ಬಳಿ ಕಲ್ಲಗುಡ್ಡೆ ಎಂಬಲ್ಲಿ 70 ಸೆಂಟ್ಸ್ ಜಾಗದ ಒಟ್ಟು 6 ರುದ್ರಭೂಮಿಗಳಿವೆ. ಬೆಳ್ತಂಗಡಿ ಹೊಳೆಬದಿಯಲ್ಲಿರುವ ರುದ್ರಭೂಮಿಯಲ್ಲಿ ಶವ ಸಂಸ್ಕಾರಗಳು ನಡೆಯದೆ ಹಲವಾರು ವರ್ಷಗಳೇ ಉರುಳಿವೆ. ರುದ್ರಭೂಮಿಯವರೆಗೆ ರಸ್ತೆ ಸಮರ್ಪಕವಿದೆ, ಆದರೆ ಮೀಸಲಾದ ಜಾಗದ ಸುತ್ತಮುತ್ತ ಹುಲ್ಲು ಮುಳ್ಳು ಗಿಡಗಂಟಿ ಬೆಳೆದು ನಿಂತಿದೆ. ರುದ್ರಭೂಮಿಯಲ್ಲಿ ಜಾಗದಲ್ಲಿ ಕಸ ಕಡ್ಡಿ, ನೀರಿನ ಬ್ಯಾಟಲಿ ತ್ಯಾಜ್ಯಗಳೇ ತುಂಬಿ ತುಳುಕಿವೆ. ತುರ್ತು ಆಧಾರದ ಮೇಲೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಎಲ್ಲ ರುದ್ರಭೂಮಿಗಳನ್ನು ಅವ್ಯವಸ್ಥೆವಾಗಿರುವ ಕಾರಣ ಹೆಚ್ಚಿನ ಜನರು ಅನಿವಾರ್ಯವಾಗಿ ಉಜಿರೆ ಗ್ರಾಮದ ಪಂಚಾಯಿತಿಯ ಹಳಪೇಟೆ ವ್ಯವಸ್ಥೆವಾಗಿ ಕಾರ್ಯನಿರ್ವಹಿಸುತ್ತಿರುವ ರುದ್ರಭೂಮಿಯನ್ನೇ ಅಗತ್ಯ ಸಂದರ್ಭದಲ್ಲಿ ಬಳಸುವಂತಾಗಿದೆ. ಈ ಬಗ್ಗೆ ಸರ್ಕಾರ, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಸೂಕ್ತ ವ್ಯವಸ್ಥೆಗೆ ಮುಂದಾಗಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಆದುದರಿಂದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ನಾಗರಿಕರ ಹಿತದೃಷ್ಟಿಯಿಂದ ಕೂಡಲೇ ರುದ್ರಭೂಮಿಗಳಿಗೆ ಸೂಕ್ತ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಮಾನ್ಯ ಪೌರಾಡಳಿತ ಸಚಿವರನ್ನು ಶೂನ್ಯ ವೇಳೆಯಲ್ಲಿ ಒತ್ತಾಯಿಸುತ್ತಿದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.